ಬಸವರಾಜ್, ಶಿಕ್ಷಣ ಮತ್ತು ಸಂಸ್ಕೃತಿ ನಮ್ಮ ಜೀವನಕ್ಕೆ ಎಷ್ಟು ಮುಖ್ಯ? ಖಂಡಿತ ಶಿಕ್ಷಣ ಮತ್ತು ಸಂಸ್ಕೃತಿ ಇವೆರಡೂ ನಮ್ಮ ಜೀವನಕ್ಕೆ ಅತೀ ಪ್ರಾಮುಖ್ಯವಾದ ಅಥವಾ ಅತಿ ಅನಿವಾರ್ಯವಾದ ವಿಚಾರಗಳು. ಆದರೆ ನೋಡಿ, ಸಂಸ್ಕಾರದಲ್ಲೇ ಶಿಕ್ಷಣವೂ ಇದೆ, ಆದರೆ ಶಿಕ್ಷಣದಲ್ಲಿ ಸಂಸ್ಕಾರ ಇಲ್ಲ ಅನ್ನೋದು ಇವತ್ತಿನ ವಿಚಿತ್ರ ಸ್ಥಿತಿ ನಡೀತಾ ಇದೆ. ಇಲ್ಲ ಅಂತ ಹೇಳಲ್ಲ. ಎಷ್ಟೋ ಶಾಲೆಗಳು ಇವತ್ತು ಶಿಕ್ಷಣ ಅಂದಾಗ ಏನಾಗಿದೆ, ಅದು primary education, high school education, higher education, ಹೀಗೆ ನಾವು ಸರ್ಟಿಫಿಕೇಟ್ ಒಳಗಡೆ ಮಕ್ಕಳನ್ನು ಕೂಡ ಹಾಕಿದ್ದೀವಿ. ಅವನು ರ್ಯಾಂಕ್ ಬಂದನೋ ಅವನು ಯೋಗ್ಯ, ಅವನು ಫೇಲ್ ಆದ್ನೋ ಅವನು ಅಯೋಗ್ಯ, ಹೀಗೆ ಅಂದ್ಕೊಂಡಿದ್ದೀವಿ. ಯೋಗ್ಯ ಅಯೋಗ್ಯರನ್ನು ನಿರ್ಧಾರ ಮಾಡೋದು ಸರ್ಟಿಫಿಕೇಟಾ? ಹೌದಾ? ಅದೇ ಹೇಗೆ? ಒಬ್ಬ ಹುಡುಗನ ಮಾರ್ಕ್ಸಿಂದ ನಾನು ಅವನ ಯೋಗ್ಯತೆಯನ್ನು ನೋಡ್ಬೋದಾ? ಖಂಡಿತ ಸಾಧ್ಯ ಇಲ್ಲ. ಹಾಗಾದರೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮಾರ್ಕ್ಸ್ ಕಾರ್ಡೇ ಇಲ್ವಲ್ಲ, ಅಥವಾ ಅವರು ಆ ಮಟ್ಟಿನ ಹೈಯರ್ ಎಜುಕೇಷನ್ ಮಾಡಲೇ ಇಲ್ವಲ್ಲ? ಇವತ್ತು ನಾಡಿನ ಸಂಸ್ಕೃತಿಯ ಅಥವಾ ಈ ನಾಡಿನ ಅಸ್ತಿತ್ವ ಆಗಿದ್ದಾರೆ, ಈ ನಾಡಿನ ಪ್ರತಿನಿಧಿಯಾಗಿದ್ದಾರೆ, ಮತ್ತು ಅವರ ಮಾರ್ಕ್ಸ್ ಕಾರ್ಡ್ ಎಲ್ಲಿದೆ? ಇವತ್ತಿನ ಶಿಕ್ಷಣ, ತಂದೆ ತಾಯಿಗಳು ಶಾಲೆಗೆ ಏನು ಫೀಸ್ ಕಟ್ತಾರೆ, ಡೊನೇಷನ್ ಕಟ್ತಾರೆ, ಅದನ್ನು ಆ ಮಕ್ಕಳು ದೊಡ್ಡವರಾದಾಗ ದುಡಿಬೇಕು. ಅಂದರೆ ಇಲ್ಲಿ ಕಟ್ಟುವುದನ್ನು ಅಲ್ಲಿ ದುಡಿಬೇಕು, ಇಲ್ಲ ಅಂದ್ರೆ ಅವನು ಯೋಗ್ಯ ಅಲ್ಲ. ಹೌದು, ಅವರು ದುಡಿಬೇಕು, ಹೌದು, ಆದರೆ ಇದೇ ಕೆಲಸ ಬೇಕು, ನೀನು ಇಂಜಿನಿಯರೇ ಆಗಬೇಕು, ಅದಾಗದೆ ಹೋದರೆ ನೀನು ಸತ್ತು ಹೋಗಬೇಕು ಅನ್ನೋ ಮಟ್ಟಿಗೆ ಮಕ್ಕಳ ತಲೆಯಲ್ಲಿ ತುಂಬಿದ್ದೀವಿ. ಎಷ್ಟು ಮಕ್ಕಳು ಇವತ್ತು ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ. ಅವ್ರಿಗೊಂದು ಗುರಿ ಇರಬೇಕು. ಹೌದು, ನನ್ನ ಮಗ ಇಂಥದ್ದೇನೋ ಸಾಧಿಸಬೇಕು, ನನ್ನ ಮಗಳು ಇಂಥದ್ದೇನೋ ಸಾಧಿಸಬೇಕು. ಏನು ಸಾಧಿಸಬೇಕು ಅದನ್ನು ತಂದೆ ತಾಯಿ ನಿರ್ಧಾರ ಮಾಡೋದಲ್ಲ, ಆ ಮಕ್ಕಳಿಗೇನು ಆಸಕ್ತಿ ಇದೆ, ಮಕ್ಕಳ ಶಕ್ತಿ ಏನು. ಮೀನನ್ನು ಕರ್ಕೊಂಡು ಬಂದು ಮರ ಹತ್ತು ಅಂದರೆ ಹೌದಲ್ಲ, ಅದೇ ಕೋತಿ ಕರ್ಕೊಂಡೋಗಿ ಈಜು ಅಂದರೆ ಆಗಲ್ಲ. ಅವುಗಳ ಶಕ್ತಿ ಎಲ್ಲಿರುತ್ತೋ ಅಲ್ಲಿ ಬಿಡಬೇಕು. ಆ್ಯಂಡ್ ಇವತ್ತಿನ ಶಿಕ್ಷಣ, ಅಪ್ಪ ಅಮ್ಮ ಕೂಲಿನೋ ನಾಲಿನೋ ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸೋದು, ಶಾಲೆಗೆ ಕಳಿಸಿ ಅವರನ್ನು ಒಳ್ಳೆಯ ಶಿಕ್ಷಣವಂತರನ್ನಾಗಿ ಮಾಡಬೇಕು, ಅವ್ರಿಗೆ ಎಜುಕೇಷನ್ ಕೊಡಬೇಕು ಅನ್ನೋ ತಂದೆ ತಾಯಿಯ ಆಸೆ ಖಂಡಿತ ಸರಿ. ಆದರೆ ಅವ್ರ ಕೈಗೆ ಫೋನ್ ಕೊಟ್ಟು ಅವ್ರು ನೋಡಬಾರ್ದು ನೋಡಿ, ಮಾಡಬಾರ್ದು ಮಾಡಿ, ಇವತ್ತು ಬಾಲಾಪರಾಧಿಗಳ ಸಂಖ್ಯೆ ಹೆಚ್ಚಾಗ್ತಿದೆಯಲ್ಲ. ಇನ್ನು 18 ತುಂಬಿರಲ್ಲ, 18ಕ್ಕೂ ಬಂದಿರಲ್ಲ, ಅಲ್ಲಿ ಯಾರನ್ನೋ ಕೊಲೆ ಮಾಡ್ದ, ಅಥವಾ ಯಾರ್ದೋ ಸವಾಸಕ್ಕೆ ಹೋಗಿ ಗಾಂಜಾ ಸಿಗರೇಟ್ ಕೇಸಲ್ಲಿ ಸಿಗಾಕೊಂಡ, ಅಥವಾ ಯಾವುದೋ ಹುಡುಗಿಗೆ ಕೆಟ್ಟದಾಗಿ ಅವಳ ಜೊತೆ ಅಸಭ್ಯ ವರ್ತನೆ ಮಾಡಿ ಸಿಗಾಕೊಂಡು ಏಟು ತಿಂದ, ಹೀಗೆ ಬಾಲಾಪರಾಧಿಗಳ ಸಂಖ್ಯೆ ಹೆಚ್ಚಾಗ್ತಿದೆ ಅಂದರೆ ಮತ್ತೆ ಶಿಕ್ಷಣ ಏನು ಮಾಡ್ತಿದೆ?
ಒಂದು ಮಗುವಿನ ಟೀನೇಜಲ್ಲಿ ಅಥವಾ ಆ ಮಗು ವಯಸ್ಕ ಹಂತಕ್ಕೆ ಬಂದಾಗ, 18, 19, 20, 21 ಈ ವಯಸ್ಸಿಗೆ ಬಂದಾಗ ಸಮಾಜದ ಒಂದಷ್ಟು ಆಕರ್ಷಣೆಗಳನ್ನು, ಏನು ಆ ಹುಡುಗಿ ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ಹುಡುಗನ ವಿಚಾರ ಆಗಿರ್ಬೋದು, ಅಥವಾ ಸಿನಿಮಾ ಅದು ಇದು ಏನೇನೋ ಆಕರ್ಷಣೆಗಳು ಹುಟ್ಟುತ್ತವಲ್ಲ, ಇವುಗಳನ್ನು ಮೀರಿ ಹೆತ್ತವರು ನಮ್ಮ ಮೇಲಿಟ್ಟುಕೊಂಡಿರುವಂಥ ಆಸೆ ಕನಸುಗಳನ್ನು ಈಡೇರಿಸಿಕೊಳ್ಳಿಕ್ಕೆ ನಾನು ನನ್ನ ಈ ಯೌವನವನ್ನು ನಾನು ಶ್ರಮ ಪಡಲಿಕ್ಕೆ, ಅಥವಾ ಸ್ಮಾರ್ಟ್ ವರ್ಕೋ ಹಾರ್ಡ್ ವರ್ಕೋ, ಒಟ್ಟಿನಲ್ಲಿ ನಾನು ನನ್ನ ತಂದೆ ತಾಯಿ ಚಿಕ್ಕ ವಯಸ್ಸಿಂದ ಡೊನೇಷನ್ ಕಟ್ಟಿ ಫೀಸ್ ಕಟ್ಟಿ ನನಗೆ ಇಷ್ಟೆಲ್ಲ ಯೋಗ್ಯತೆಯನ್ನು ಕೊಟ್ಟಿದ್ದಾರೆ, ನಾನು ಅದನ್ನು ಉಳಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು, ಅದನ್ನು ಮಾಡೋ ಕಡೆ ನಾನು ಗಮನ ಕೊಡಲಿಲ್ಲ ಅನ್ನೋದಾದರೆ ಆ ಬಾಲ್ಯದಿಂದ ಕೊಟ್ಕೊಂಡು ಬಂದ ಶಿಕ್ಷಣ ಮತ್ತೇನು ಮಾಡ್ತಾ ಇದೆ? ಹಾಗಾದರೆ 10ನೇ ಕ್ಲಾಸಲ್ಲಿ ರಾಜ್ಯಕ್ಕೆ ಫಸ್ಟ್ ಬಂದ ಅನ್ನೋ ಕಾರಣಕ್ಕೆ ಆತನ ತಗೊಂಡೋಗಿ ನಾವು ದೊಡ್ಡ ಪದವಿಲಿ ಕೂರಿಸ್ತೀವ? ಇಲ್ಲ, ಅದೊಂದು 2 ದಿನ ಟಿವಿಲಿ ಬರ್ಬೋದು ಅಷ್ಟೇ. ಆದರೆ ಅದನ್ನು ಮೀರಿ ಬದುಕಲ್ಲಿ ಬರುವ ಸೋಲುಗಳನ್ನು ಎದುರಿಸುವ ಶಕ್ತಿಯನ್ನು ಶಿಕ್ಷಣ ಕೊಡ್ತಿಲ್ಲ ಅನ್ನೋದಾದರೆ ಮತ್ತೆ ಆ ಶಿಕ್ಷಣದ ಗುಣಮಟ್ಟ ಏನು? ಶಿಕ್ಷಣದ ಉದ್ದೇಶ ಏನು? ಮೊದಲನೇದಾಗಿ ಶಿಕ್ಷಣದ ಉದ್ದೇಶ ಏನು? ಎಲ್ಲರನ್ನ ಒಳಗೊಳ್ಳಿಸಿಕೊಳ್ಳುವುದು ಶಿಕ್ಷಣದ ಉದ್ದೇಶ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ನಾನು ಒಬ್ಬ ಕಲಿತ್ರೆ ಕಲಿದೇ ಇರೋರೆಲ್ಲರನ್ನೂ ನಾನು ಒಂದುಗೂಡಿಸ್ಕೊಂಡು ಒಂದು ಗುಂಪು ಮಾಡ್ಕೊಂಡು ನಾನು ಅವ್ರಿಗೆ ಕಲಿಸ್ಬೇಕು. ಬಿಡಿ ಬಿಡಿ ಬಿಡಿಯಾಗಿ ಬಿಡಿಸಿಕೊಂಡು ಹೋಗಿರೋರನ್ನ, ಚದುರಿ ಹೋಗಿರೋರನ್ನ ಒಂದು ಕಡೆ ತರೋ ಬುದ್ಧಿ ಶಿಕ್ಷಣ ಕೊಡಬೇಕು. ಆದರೆ ಇವತ್ತೇನು ಮಾಡ್ತಾ ಇದೆ? ಶಿಕ್ಷಣ ಸಿಕ್ಕಿ ಒಂದೊಳ್ಳೆ ಕೆಲಸ ಸಿಕ್ಕಿದ ಮೇಲೆ ಯಾವುದೋ ಹುಡುಗಿ ಪ್ರೀತಿ ಮಾಡ್ದ ವಿದೇಶಕ್ಕೆ ಹಾರೋದ, ಇಲ್ಲ ಅಪ್ಪ ಅಮ್ಮನನ್ನು ಆಶ್ರಮಕ್ಕೆ ಸೇರಿಸಿ ತಿಂಗಳಿಗೆ 40,000 ಕೊಡ್ತೀನಿ ರೀ, ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ರಿ, ನಾವು ಹೊರಗಡೆ ದೇಶದಲ್ಲಿದ್ದೀವಿ ಅಂದರೆ ಶಿಕ್ಷಣ ತಂದೆ ತಾಯಿಯಿಂದ ದೂರ ಆಗೋ ಬುದ್ಧಿಯನ್ನು ಕೊಡ್ತಾ? ಅನಿವಾರ್ಯವಾಗಿ ಇಬ್ಬರು ಮಕ್ಕಳಿದ್ದೀರಾ ಅಥವಾ ಮೂವರು ಮಕ್ಕಳಿದ್ದೀರಾ, ಒಬ್ಬ ವಿದೇಶದಲ್ಲಿದ್ದಾನೆ, ಇನ್ನಿಬ್ಬರು ಮಕ್ಕಳು ತಂದೆ ತಾಯಿ ನೋಡ್ಕೊಳ್ತಾರೆ, ನೋ ಪ್ರಾಬ್ಲಮ್, ಅದರಲ್ಲಿ ತಪ್ಪಿಲ್ಲ. ಆದರೆ ಇರೋ ಒಬ್ಬ ಮಗ ಹೆಂಡತಿ ಮಾತು ಕೇಳಿ ಅಥವಾ ಯಾವುದೋ ಪ್ರೀತಿಯಲ್ಲಿ ಬಿದ್ದು ಅಥವಾ ಯಾವುದೋ ಒಳ್ಳೆ ಕೆಲಸ ಸಿಕ್ತು ನಾನು ಅಲ್ಲಿ ಮಜಾ ಮಾಡ್ತೀನಿ ಎಂದುಕೊಂಡು ತಂದೆ ತಾಯಿಗೆ ಅವರ ಕಡೆಯ ಸಮಯದಲ್ಲಿ ನಿಮ್ಮ ಪ್ರೀತಿ ಜೊತೆ ಇದ್ದು ಅವ್ರಿಗೆ ತಿಂದ್ರ ಉಂಡ್ರ ಏನು ನಿಮ್ಮ ಕಷ್ಟ ಅಂತ ಕೇಳದೆ ಹೋದರೆ ಒಬ್ಬ ಮಗನಾಗಿ ನನ್ನ ಕರ್ತವ್ಯವನ್ನು ನಾನು ಮೆರಿತಾ ಇಲ್ಲ ಅಥವಾ ನನ್ನ ಕರ್ತವ್ಯವನ್ನು ನಿಭಾಯಿಸ್ತಾ ಇಲ್ಲ ಅಂತ. ಇನ್ನು ಸಂಸ್ಕಾರ, ಆ ಸಂಸ್ಕಾರ ಶಾಲೆಯಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಮನೆಯಿಂದಲೇ ಶುರುವಾಗಬೇಕು. ಅಂದರೆ ಶಿಕ್ಷಣಕ್ಕೆ ತಳಹದಿ ಸಂಸ್ಕಾರ. ಮೇಷ್ಟ್ರು ಕಲಿಸಿದ ಲೆಕ್ಕವನ್ನು, ಮೇಷ್ಟ್ರು ಹೇಳಿಕೊಟ್ಟ ಲೆಕ್ಕವನ್ನು ಕಲಿಯೋದು ಆಮೇಲಿನ ಮಾತು.
ಆದರೆ ಮೇಷ್ಟ್ರು ತರಗತಿ ಒಳಗಡೆ ಬಂದಾಗ ಅವರಿಗೆ ಎದ್ದು ನಿಂತು ಗೌರವ ಕೊಡಬೇಕು. ಅವರನ್ನೇ ನಾನು ಶಾಲೆಯಿಂದ ಹೊರ ಹೋಗುವವರೆಗೂ ಕೂಡ ನಾನು ಅವರನ್ನೇ ತಂದೆ ತಾಯಿ ಅಂತ ಭಾವಿಸಿ ಅವರಿಗೆ ನಾನು ಪೂರ್ಣ ಪ್ರಮಾಣದಲ್ಲಿ ಶರಣಾಗತಿಯಾಗಬೇಕು. ಆ ಗುರುಗಳಿಗೆ ನಾನು ಶ್ರದ್ಧಾಳುವಾಗಿ ಅವರು ಹೇಳಿದ್ದನ್ನು ಕಲಿತು ನಾನು ಆ ಗುರುಗಳ ಆ ಸಮಯ ಅಥವಾ ಅವರು ನನಗೆ ಹೇಳಿಕೊಟ್ಟ ಬುದ್ಧಿ ಎಲ್ಲವನ್ನ ಕಲಿತು ಆ ಗುರುಗಳಿಗೆ ನಾನು ಬೆಲೆಯನ್ನು ಕೊಡಬೇಕು, ಆ ಗುರುಗಳನ್ನು ನಾನು ಸ್ಮರಿಸಬೇಕು, ಕೃತಜ್ಞತೆ ಭಾವನೆ ಇರಬೇಕು. ಶಾಲೆ ಬಿಟ್ಟು ಹೋದ ಮೇಲೂ ನಾನು ಆ ಗುರುಗಳಿಗೆ ಕೃತಜ್ಞರಾಗಿರಬೇಕು. ಮೇಷ್ಟ್ರು ಹೇಳಿಕೊಟ್ಟ ಲೆಕ್ಕವನ್ನು ಕಲಿಯೋದು ಆಮೇಲಿನ ಮಾತು. ಆದರೆ ಮೇಷ್ಟ್ರಿಗೊಂದು ಗೌರವ ಕೊಡಬೇಕು, ಮೇಷ್ಟ್ರಿಗೆ ತಂದೆ ತಾಯಿಯ ಸ್ಥಾನಮಾನ ಕೊಡಬೇಕು, ಮೇಷ್ಟ್ರಿಗೆ ನಾವು ನಮ್ಮೊಳಗಿನ ನೋವು, ದುಃಖ, ದುಮ್ಮಾನಗಳನ್ನು, ಗೊಂದಲಗಳನ್ನು ಹೇಳಿ ಆ ಗುರುಗಳ ಉಪದೇಶವನ್ನು ಪಡೆದು ನಾವು ಅದರಿಂದ ಪರಿಹಾರವನ್ನು ಪಡ್ಕೊಳ್ಬೇಕು. ಹೀಗೆ ಗುರುಗಳ ಬಗ್ಗೆ ಒಂದು ಗೌರವವನ್ನು ಹೆಚ್ಚಿಸುವುದಿದೆಯಲ್ಲ, ಅದು ಸಂಸ್ಕಾರ. ಅದು ಬಂದಾದ ಮೇಲೆ ಮೇಷ್ಟ್ರು ಏನು ಹೇಳ್ಕೊಟ್ರೋ ಅದು ಅದ್ಭುತವಾಗಿ ತಲೆಗೆ ಹೋಗುತ್ತೆ. ಅದಕ್ಕೆ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ಕುತಿ. ನೀನು ಆಮೇಲೆ ವೇದ ಪಾರಂಗತನಾಗೋದು ಆಮೇಲೆ, ಜ್ಞಾನವನ್ನು ಪಡ್ಕೊಳ್ಳೋದು ಆಮೇಲೆ, ಗುರುವಿಗೆ ಶರಣಾಗು. ಆ ಶರಣಾಗತಿ ಇಲ್ಲದ ಹೊರತು ಮೇಷ್ಟ್ರು ನಿನ್ನ ಮೇಲೆ ಅದೆಷ್ಟೇ ಜ್ಞಾನವನ್ನು ಹಾಕ್ಬೋದು ಅಥವಾ ಹೇಳ್ಕೊಡ್ಬೋದು, ಅದು ಯಾವುದು ನಿನ್ನ ಹೃದಯಕ್ಕೆ ಹೋಗಲ್ಲ. ಸುಮ್ಮನೆ ತುಂಬಿರೋ ಕಾಫಿ ಲೋಟಕ್ಕೆ ಮತ್ತೆ ಕಾಫಿ ಉಯ್ದಾಗ ಮೇಲೆಲ್ಲ ಚೆಲ್ಲುತ್ತಲ್ಲ, ಹಾಗೆ ಅವ್ರು ಕೊಟ್ಟ ಯಾವ ಅತ್ಯಂತ ಶ್ರೇಷ್ಠ ಜ್ಞಾನವೂ ನಿನ್ನ ಹೃದಯದೊಳಗಡೆ ಹೋಗಿ ನಿನ್ನ ಅಂತರಂಗವನ್ನು ಪ್ರವೇಶಿಸಿ ನಿನ್ನನ್ನು ಉದ್ಧಾರ ಮಾಡಲ್ಲ. ಯಾಕಂದರೆ ಗುರುವಿನ ಬಗ್ಗೆಯೇ ಆ ಮಟ್ಟಿನ ನಿನಗೊಂದು ತಿರಸ್ಕಾರ ಇದೆ, ಅಸಡ್ಡೆ ಭಾವನೆ ಇದೆ, ಅಥವಾ ನಗೆಪಾಟಲಿನ ರೀತಿಯಲ್ಲಿ ಗುರುವಿನ ನೋಡ್ತೀಯ ನೀನು, ಗುರುವನ್ನು ನೋಡ್ತೀಯ ಅನ್ನೋದಾದರೆ ಗುರುವಿನ ಯಾವ ಜ್ಞಾನವೂ ಅಥವಾ ಗುರುವು ಪಠಿಸಿದ ಹೇಳಿಕೊಟ್ಟ ಯಾವ ಜ್ಞಾನವೂ ನಿನ್ನ ಜೀವನದಲ್ಲಿ ನಿನಗೆ ಅನುಭವಕ್ಕೆ ಅಥವಾ ಉಪಯೋಗಕ್ಕೆ ಬರೋದಿಲ್ಲ ಅಂತ. ಹಾಗಾಗಿ ಸಂಸ್ಕಾರ ಅದು ಹೆತ್ತ ತಾಯಿ, ಹೆತ್ತ ತಂದೆ, ಮನೆಯಿಂದ ಶುರುವಾಗಬೇಕು. ಮನೆಯೇ ಮೊದಲ ಪಾಠಶಾಲೆ. ಪಾಠಶಾಲೆ ಅಂದರೆ ಲೆಕ್ಕ ಹೇಳ್ಕೊಡೋ ಪಾಠಶಾಲೆ ಅಲ್ಲ. ಮಗು ಹೆಂಗಿರಬೇಕು, ಹೆಂಗಿರಬಾರ್ದು, ಶ್ರದ್ಧೆ ಇರಬೇಕು, ಶಿಸ್ತಿರಬೇಕು, ಮೇಷ್ಟ್ರಿಗೆ ಬೆಲೆ ಕೊಡಬೇಕು, ಮೇಷ್ಟ್ರು ಹೇಳಿದ್ದನ್ನು ನೀನು ಕೇಳಬೇಕು, ಮೇಷ್ಟ್ರಿಗೆ ತಿರುಗಿ ಮಾತಾಡಬಾರ್ದು, ಅಜ್ಜಿ ತಾತನ ಹತ್ರ ಚೆನ್ನಾಗಿ ಮಾತಾಡಬೇಕು, ಅಜ್ಜಿ ತಾತನಿಗೆ ಕೆಟ್ಟದಾಗಿ ಮಾತಾಡಬಾರ್ದು, ಹಠ ಮಾಡಬಾರ್ದು, ಕೋಪ ಮಾಡಬಾರ್ದು. ಹೀಗೆ ಮನೆಯಲ್ಲೇ ನಾವು ಹೇಳ್ಕೊಡ್ತೀವಲ್ಲ, ಇದು ಸಂಸ್ಕಾರ. ಈ ಸಂಸ್ಕಾರ ಗಟ್ಟಿಯಾಗಿ, ಆ ಸಂಸ್ಕಾರದ ತಳಹದಿ ಅದು ಗಟ್ಟಿಯಾಗಿದ್ದರೆ ಶಿಕ್ಷಣ ಅನ್ನೋದು ಒಂದು ಕಟ್ಟಡ, ಅದನ್ನು ಕಟ್ಕೊಳ್ತಾ ಹೋಗ್ಬೋದು. ಸಂಸ್ಕಾರವೇ ಗಟ್ಟಿಯಾಗಿಲ್ಲ ಅಂದರೆ ಶಿಕ್ಷಣವನ್ನು ನಾವು ತುಂಬ ಅಥವಾ ಶಿಕ್ಷಣ ನಮ್ಮ ಬದುಕಲ್ಲಿ ಯಾವ ಒಂದು ಲಾಭವನ್ನು ಮಾಡಿಕೊಡುವುದಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು, ಹೌದಲ್ಲ? ಹಾಗಾಗಿ ಶಿಕ್ಷಣ ಮತ್ತು ಸಂಸ್ಕಾರ ಎರಡೂ ಮುಖ್ಯ. ಅದಕ್ಕೆ ಏನು ಹೇಳಿದ್ರು ದೊಡ್ಡವರು, ವಿದ್ಯೆ ಕಡಿಮೆ ಆದರೂ ಪರವಾಗಿಲ್ಲ, ಸಂಸ್ಕಾರ ಕಡಿಮೆ ಆಗಬಾರ್ದು.
ಹೌದಲ್ಲ? ವಿದ್ಯೆ ಕಡಿಮೆಯಾದರೂ ಸಂಸ್ಕಾರ ಕಡಿಮೆ ಆಗಬಾರ್ದು. ಸಂಸ್ಕಾರ ನಿನ್ನನ್ನು ಜೀವಂತವಾಗಿಡುತ್ತೆ. ವಿದ್ಯೆ ನಿನಗೆ ಸಂಬಳ ಹೆಚ್ಚು ಕೊಡುತ್ತೆ, ಗೌರವ ಹೆಚ್ಚು ಕೊಡುತ್ತೆ, ಆದರೆ ಸಂಸ್ಕಾರ ನಿನ್ನನ್ನು ಬದುಕಿಸಿ ಜೀವಂತವಾಗಿಡುತ್ತೆ. ಹಾಗಾಗಿ ನಾವು ಸಂಸ್ಕಾರ ಮಕ್ಕಳಿಗೆ ಕೊಡ್ತಾ ಹೋಗಬೇಕು. ಅದಕ್ಕೇನು ವಿನಯದಿಂದ ಕೂಡಿದ ವ್ಯಕ್ತಿತ್ವ, ಒಳ್ಳೆ ಮೃದುವಾದ, ಸಿಹಿಯಾದ, ಭಾವಪೂರ್ಣವಾದ ಮಾತುಗಳಾಡಬೇಕು. ಅದು ವಿನಯದ ಸಂಕೇತ. ಹೌದಲ್ವಾ? ಇದು ನೋಡಿ, ಮನೆಯಲ್ಲಿ ಮಕ್ಕಳಿಗೆ ಇದನ್ನೆಲ್ಲ ನೀವು ಹೇಳ್ಕೊಡದೆ ಹೋದರೆ ಶಾಲೆಗೆ ಕಳಿಸಿದ್ದು ವ್ಯರ್ಥ. ಮನೆಯಲ್ಲಿ ತಂದೆ ತಾಯಿಗೇ ಬೆಲೆ ಕೊಡಲ್ಲ ಅಂದರೆ ಗುರುವಿಗೆ ಬೆಲೆ ಕೊಡೋಕೆ ಸಾಧ್ಯನಾ? ಯೋಚನೆ ಮಾಡಿ. ಮನೆಯಲ್ಲಿ ನಿಮಗೆ ಅವ್ರ ಮಾತು ಕೇಳ್ತಾ ಇಲ್ಲ ಅಂದಾಗ ಏನೋ ಮೇಷ್ಟ್ರು ಹೊಡೀತಾರೆ ಅನ್ನೋ ಭಯಕ್ಕೆ ಸ್ವಲ್ಪ ಒಂದಷ್ಟು ದಿನ ಬಗ್ಗಿ ನಡಿಬೋದು, ತಗ್ಗಿ ಬಗ್ಗಿ ನಡಿಬೋದು. ಮನೆಯಲ್ಲಿ ನಿಮ್ಮ ಮಗ ಹೇಗಿದ್ದಾನೆ, ಶಾಲೆಯಲ್ಲೂ ಅದಕ್ಕಿಂತ ಒಂದು 10% ಜಾಸ್ತಿ ಇದ್ದಾನೆ. ಮನೆಯಲ್ಲಿ ಹಠಮಾರಿಯೋ ಶಾಲೆಯಲ್ಲಿ ಅದಕ್ಕಿಂತ ಹೆಚ್ಚು. ಮನೆಯಲ್ಲಿ ಗೌರವಾನ್ವಿತವಾಗಿ ನಡ್ಕೊಳ್ತಾನೋ ಶಾಲೆಯಲ್ಲೂ ಕೂಡ ಅದು ಕೆಲಸ ಮಾಡುತ್ತೆ. ಮನೆಯಲ್ಲೇ ಮಕ್ಕಳು ಸರಿಯಾಗಿ ವರ್ತನೆ ಮಾಡಲ್ಲ, ಅವ್ರು ಫೋನ್ ನೋಡಿದ್ರು ನೀವು ಅದನ್ನು ಕೇಳಲ್ಲ, ಅವರು ಹೊಲಸು ಮಾತಾಡಿದ್ರು ನೀವು ಅದಕ್ಕೆ ನಗ್ತೀರಾ. ಒಬ್ಬ ಮಗ ಅನ್ನೋ ಕಾರಣಕ್ಕೆ ನಾವು ಒಬ್ಬ ಸಂಸ್ಕಾರ ಇಲ್ಲದವನನ್ನು ಸಮಾಜಕ್ಕೆ ಕೊಡಬಾರ್ದಲ್ಲ. ಮಕ್ಕಳು ಹಾದಿ ತಪ್ಪೋದು ಯಾಕೆ? ನಾವು ಬಾಲ್ಯದಿಂದ ಎಲ್ಲಿ ರೆಂಬೆ ಕೊಂಬೆಯನ್ನು ಕಡಿಬೇಕಿತ್ತು, ನೆಟ್ಟಿಗೆ ಬೆಳೆಯೋಕೆ ಏನೇನು ಮಾಡಬೇಕಿತ್ತು ಅದನ್ನು ಮಾಡೋದು ಮರೆತುಬಿಟ್ಟು ಮುಂದೆ ಅದನ್ನು ಅನುಭವಿಸಬೇಕಾಗುತ್ತೆ.